Davanagere ಜಿಲ್ಲೆ ಚನ್ನಗಿರಿಯ ಬಹುನಿರೀಕ್ಷಿತ ಹಾಗೂ ಹೈವೋಲ್ಟೇಜ್ ಕಣವಾಗಿದ್ದ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯ ಫಲಿತಾಂಶ ಕೊನೆಗೂ ಹೊರಬಿದ್ದಿದೆ. ಎಚ್ಎಸ್ ಶಿವಕುಮಾರ್ ತಂಡದ ಹದಿನೈದು ಮಂದಿಯು ಭರ್ಜರಿ ಗೆಲುವು ಸಾಧಿಸಿ ಮಾಡಾಳು ಮಲ್ಲಿಕಾರ್ಜುನ್ ರವರ ತಂಡಕ್ಕೆ ಭಾರಿ ಮುಖಭಂಗವನ್ನ ಉಂಟು ಮಾಡಿದ್ದಾರೆ. ಇಂದು ಚುನಾವಣಾ ಅಧಿಕಾರಿ ಮಂಜುಳಾರವರು ಫಲಿತಾಂಶ ಘೋಷಣೆ ಮಾಡಿ ಎಲ್ಲರಿಗೂ ಪ್ರಮಾಣ ಪತ್ರವನ್ನ ವಿತರಣೆ ಮಾಡಿದ್ರು. ಇದೇ ವೇಳೆ ಮಾತನಾಡಿದ ಮಂಜುಳಾರವರು, ಚುನಾವಣೆಗೆ ಸಹಕರಿಸಿ ಶಾಂತಿಯುತವಾಗಿ ನಡೆಯಲು ಸಹಕಾರ ನೀಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತೇನೆ ಎಂದರು. ನಮ್ಮ ಜಿಲ್ಲೆಯಲ್ಲಿ ಸಹಕಾರ ಸಂಘ ಉನ್ನತ ಮಟ್ಟದಲ್ಲಿದೆ. ಹಾಗಾಗಿ ಗೆದ್ದಿರುವ ಎಲ್ಲಾ ನಿರ್ದೇಶಕರು ಸಂಘದ ಉಳಿವು ಹಾಗೂ ಅಭಿವೃದ್ಧಿಗಾಗಿ ಕೆಲಸ ಮಾಡಿ, ರೈತರಿಗೆ ಅಡಕೆ ಬೆಳೆಗಾರರ ಅಭಿವೃದ್ಧಿಗಾಗಿ ದುಡಿಯಿರಿ ಅಂತ ಸಲಹೆ ನೀಡಿದ್ರು. ಇದೇ ಸಂದರ್ಭದಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಎಚ್ ಎಸ್ ಶಿವಕುಮಾರ್ ಅವರು ಮಾತನಾಡಿ, ಮೊದಲಿಗೆ ಗೆಲುವಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ಅಂತ ತಿಳಿಸಿದ್ರು. ಫೆಬ್ರವರಿ ಒಂಬತ್ತರಂದು ನಡೆದ ಚುನಾವಣೆಯ ಫಲಿತಾಂಶ ಘೋಷಣೆಗೆ ಕೆಲವು ಅಡೆತಡೆಗಳು ಉಂಟಾಗಿ ಕೋರ್ಟ್ ತಡೆ ನೀಡಿತ್ತು. ಆದರೆ ಇಂದು ಫಲಿತಾಂಶ ಹೊರಬಿದ್ದಿದ್ದು ನಮ್ಮ ತಂಡದ ಹದಿನೈದು ಮಂದಿಯೂ ಗೆಲುವು ಸಾಧಿಸಿದ್ದಾರೆ. ಇದಕ್ಕೆ ಕಾರಣ ನಮ್ಮ ಸಹಕಾರ ಕ್ಷೇತ್ರದ ಮತದಾರರು ನಮ್ಮ ಮೇಲಿಟ್ಟಿರುವ ನಂಬಿಕೆ. ಕೊಟ್ಟ ಮಾತಿನಂತೆ ನಡೆದು ತುಮ್ಕೋಸ್ ಮತದಾರರು ನಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನ ನಾವು ಉಳಿಸಿಕೊಳ್ಳುವ ಕೆಲಸ ಮಾಡುತ್ತೇವೆ. ಹಾಗೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕಿನಂದು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನ ಘೋಷಣೆ ಮಾಡಲಾಗುತ್ತೆ ಅಂತ ತಿಳಿಸಿದ್ರು. ವರದಿ Nallur Mohammed Asif, A B News Kannada, Channagiri.
ಏ thanks ಹೇಳೋಣ ಎಲ್ಲರಿಗೂ, ಅಧಿಕಾರಿಗಳಿಗೂ ಹೇಳೋಣ.
ಸತೀಶ್, ಸ್ವಲ್ಪ ಮೊಬೈಲ್ ಹಿಂದೆ ತಗೊಳ. ಯಾವಾಗಲೂ ಕೈ ಮೊಬೈಲ್ ಅಡ್ಡ ಇರ್ತೇ ಇರ್ತಿತ್ತು.
ಎರಡು.